ಹೇ ಹಾಯ್, ಮೊದಲನೇದಾಗಿ ಮಹಾಶಿವರಾತ್ರಿ ಹಬ್ಬದ ಎಲ್ಲರಿಗೂ ಆರ್ಥಿಕ ಆರ್ಥಿಕ ಶುಭಾಶಯಗಳು ಅಂತ ತಿಳಿಸ್ತಾ, ಯಾರೆಲ್ಲ ಕುರಿಯಾಗಿ ಮೇಕೆ ಸಾಕಾಣಿಕೆ ಮಾಡಬೇಕು ಅಂದ್ಕೊತಿದ್ದೀರ ಅವ್ರಿಗೋಸ್ಕರ ಈ ಒಂದು ವಿಡಿಯೋ ಆಗಿದ್ದು, ಇಂದವ್ರಿಗೋಸ್ಕರ ಗೌರ್ಮೆಂಟ್ ಕಡೆಯಿಂದ ಒಂದು ಹೊಸದಾಗಿ ಸ್ಕೀಮನ್ನು ಶುರು ಮಾಡಲಾಗಿದ್ದು, ಅಮೃತ ಸ್ವಾಭಿಮಾನಿ ಕುರಿಗಾಹಿ ಯೋಜನೆ ಇದಾಗಿದ್ದು, ಈ ಒಂದು ಯೋಜನೆ ಅಡಿಯಲ್ಲಿ ಕುರಿ ಅಥವಾ ಮೇಕೆ ಸಾಕಾಣಿಕೆ ಮಾಡುವಂಥವ್ರಿಗೆ 43,000ದವರೆಗೆ ಸಬ್ಸಿಡಿಯನ್ನು ಕೂಡ ನೀಡಲಾಗ್ತಾಯಿದ್ದು, ಜೊತೆಗೆ ಲೋನ್ ಕೂಡ ನೀಡಲಾಗ್ತಾಯಿದೆ. ಹಾಗಾದರೆ ಈ ಒಂದು ಯೋಜನೆಗೆ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೇಗೆ ಅಪ್ಲೈ ಮಾಡಬೇಕು ಅನ್ನೋ ಸ್ಟೆಪ್ ಬೈ ಸ್ಟೆಪ್ ಮಾಹಿತಿಯ ಒಂದು ವಿಡಿಯೋ ಇದಾಗಿದ್ದು, ಅಪ್ಲೈ ಮಾಡುವಂಥವ್ರು ಈ ಒಂದು ವಿಡಿಯೋನ ಫುಲ್ ನೋಡಿ. ಅದಕ್ಕೆ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಹೊಸ ವಿಡಿಯೋ ನೋಡ್ತಿದ್ರೋ ಅಂಥವ್ರು ಪ್ಲೀಸ್ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇತ್ತೀಚಿನ ದಿನಗಳಲ್ಲಿ ಕುರಿಯಾಗಿ ಮೇಕೆ ಸಾಕಾಣಿಕೆ ಹೆಚ್ಚಾಗಿದ್ದು, ಗ್ರಾಮೀಣ ಪ್ರದೇಶದಲ್ಲಂತೂ ತುಂಬ ಹೆಚ್ಚಾಗಿದೆ. ಅದರಿಂದ ಈ ಒಂದು ಯೋಜನೆಗಳನ್ನು ಬಿಡುಗಡೆ ಮಾಡಲಾಗಿದ್ದು, ಇದಕ್ಕೂ ಮುಂಚೆ ಕೂಡ ಇದೇ ರೀತಿ ಯೋಜನೆಯನ್ನು ಬಿಡುಗಡೆ ಮಾಡಲಾಗಿದ್ದು ಗೌರ್ಮೆಂಟ್ ಕಡೆಯಿಂದ. ಆದರೆ ಅದರಲ್ಲಿ ಮಹಿಳಾ ಅಭ್ಯರ್ಥಿಗಳು ಅಥವಾ ಸಂಘದಲ್ಲಿರುವಂಥ ಅಭ್ಯರ್ಥಿಗಳು ಅಪ್ಲೈ ಮಾಡೋ ಒಂದು ರೀತಿಯ ಯೋಜನೆ ಆಗಿತ್ತು. ಬಟ್ ಈ ಒಂದು ಯೋಜನೆಗೆ ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದಾಗಿರುತ್ತೆ. ಇದನ್ನು ಮೇನಾಗಿ ಇಟ್ಟಿರೋದು ಬಂದು ಯಾರೆಲ್ಲ ಯುವಕರು ಇರ್ತಾರೋ ಅಂಥವ್ರು ಈ ಒಂದು ಯೋಜನೆಯನ್ನು ಉಪಯೋಗಿಸ್ಕೊಂಡು ಸೆಲ್ಫ್ ಎಂಪ್ಲಾಯ್ಮೆಂಟ್ ಮತ್ತು ರೆಗ್ಯುಲರ್ ಇನ್ಕಮ್ ಬರೋ ಥರ ಬಿಸ್ನೆಸ್ ಮಾಡ್ಕೊಳ್ಳಿ ಒಂದು ಉದ್ದೇಶದಿಂದ ಈ ಒಂದು ಯೋಜನೆಯನ್ನು ಬಿಡುಗಡೆ ಮಾಡಲಾಗಿರುತ್ತೆ. ಈ ಒಂದು ಯೋಜನೆಯು ಕೂಡ ಪ್ರಾಫಿಟಬಲ್ ಲೈವ್ ಸ್ಟಾಕ್ ಯೂನಿಟ್ನ ಯೋಜನೆ ಅಡಿಯಲ್ಲಿ ಬಿಡುಗಡೆ ಮಾಡಲಾಗಿರುತ್ತೆ. ಇದನ್ನು ಸರ್ಕಾರವು ಬಿಡುಗಡೆ ಮಾಡಲಾಗಿದ್ದು, ರಾಜ್ಯ ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಮಾಡಲಾಗಿರುತ್ತೆ. ಈ ಒಂದು ಯೋಜನೆ ಅಡಿಯಲ್ಲಿ ಫಲಾನುಭವಿಗಳಿಗೆ ಒಟ್ಟು 21 ಪ್ರಾಣಿಗಳು ಒಳಗೊಂಡಿರುವಂತೆ ಘಟಕವನ್ನು ಸ್ಥಾಪಿಸುವ ರೀತಿ, ಅಂದರೆ 20 ಹೆಣ್ಣು ಕುರಿಗಳಾದರೆ ಇನ್ನು ಒಂದು ಗಂಡು ಕುರಿಯಾಗನ್ನು ತಗೊಂಡು ಸಾಕೋ ರೀತಿ ಇರುತ್ತೆ. ಇದು ಒಟ್ಟು ಸರ್ಕಾರದ ಮೊತ್ತದಲ್ಲಿ 1,75,000ಕ್ಕೆ ಬಾಳುವಂಥ ಯೋಜನೆ ಆಗಿರುತ್ತೆ. ಇನ್ನು ಈ ಒಂದು ಯೋಜನೆಯಲ್ಲಿ ನಿಮಗೆ ಸಿಗುವಂಥ ಹಣದ ನೆರವು ಎಷ್ಟು ಅಂತ ನೋಡೋದಾದರೆ, ಮೊದಲನೇದಾಗಿ ಗೌರ್ಮೆಂಟ್ ಸರ್ಕಾರದಿಂದ ಸಬ್ಸಿಡಿ ಬಂದು 43,750 ರೂಪಾಯಿ ಸಿಗುತ್ತೆ. 25% ಸಬ್ಸಿಡಿಯಲ್ಲಿ ಸಿಗುತ್ತೆ. ಇನ್ನು 25% ನಿಮಗೆ ಸಾಲದ ರೂಪದಲ್ಲಿ ಬ್ಯಾಂಕ್ ರೂಪದಲ್ಲಿ ಸಿಗುತ್ತೆ 87,500 ರೂಪಾಯಿ. ಇನ್ನು ಮಿಕ್ಕಂಥ 25% ಬಂದು ಫಲಾನುಭವಿ ವಂತಿಗೆ ಅಥವಾ ಬೆನಿಫಿಷಿಯಲಿ ಕಂಟ್ರಿಬ್ಯೂಷನ್ ಆಗಿ ನಿಮಗೆ 43,700 ರೂಪಾಯಿ ನಿಮಗೆ 25% ಒಟ್ಟು ನಿಮಗೆ 100% ಸಿಗುತ್ತೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರೋದು ಏನಪ್ಪ ಅಂತಂದರೆ, 43,750 ರೂಪಾಯಿ ನಿಮಗೆ ಸರ್ಕಾರದಿಂದ ಸರ್ಕಾರ ಉಚಿತವಾಗಿ ನೀಡಲಾಗ್ತಾ ಇದ್ದು, ಇದು ನಾನ್ ರಿಫಂಡಬಲ್ ಅಮೌಂಟ್ ಆಗಿರುತ್ತೆ. ಇನ್ನು ಮಿಕ್ಕುಳಿದಂಥ ಎಲ್ಲ ಅಮೌಂಟ್ನ ಕೂಡ ನೀವು ರಿಟರ್ನ್ ಮಾಡಬೇಕಾಗಿರುತ್ತೆ. ವಿತ್ ಇಂಟ್ರೆಸ್ಟ್ ಅಥವಾ ವಿತೌಟ್ ಇಂಟ್ರೆಸ್ಟ್ ಯಾವ ರೀತಿ ಆದರೂ ನೀವು ಪೇ ಮಾಡಬೇಕಾಗಿರುತ್ತೆ.
ಇನ್ನು ಈ ಒಂದು ಯೋಜನೆಯ ಪ್ರಮುಖ ಉದ್ದೇಶಗಳು ಬಂದು ಯಾರೆಲ್ಲ ಗ್ರಾಮೀಣದಲ್ಲಿ ಇರುವಂಥ ಯುವಕರಿಗೆ ಉದ್ಯೋಗ ಅವಕಾಶವನ್ನು ಸೃಷ್ಟಿಸೋದಾಗಿರುತ್ತೆ. ಎರಡನೇದಾಗಿ ಪರಂಪರೆ ಕುರಿಗಾಹಿ ಕುಟುಂಬಗಳಿಗೆ ಆರ್ಥಿಕ ಸ್ಥಿತಿ ಅಥವಾ ನೆರವು ಮಾಡೋದಕ್ಕೆ. ಇನ್ನು ರಾಜ್ಯ ಮಟ್ಟದಲ್ಲಿ ಮಾಂಸ ಅಥವಾ ಉಣ್ಣೆಯ ಉತ್ಪಾದನೆಯನ್ನು ಹೆಚ್ಚಿಸೋದಾಗಿರ್ಬೋದು ಮತ್ತು ಕುರಿ ಸಾಕಾಣಿಕೆಯನ್ನು ವೈಜ್ಞಾನಿಕ ಪದ್ಧತಿಯಲ್ಲಿ ನಡೆಸಲು ಪ್ರೋತ್ಸಾಹ ನೀಡೋದಕ್ಕಾಗಿರುತ್ತೆ. ಇನ್ನು ಇದ್ರ ಮೂಲಕ ಕುರಿ ಸಾಕಾಣಿಕೆ ಕೆಲವು ಜೀವನೋಪಾಯವಲ್ಲ, ಒಂದು ಯಶಸ್ವಿಯಾದಂಥ ಬಿಸ್ನೆಸ್ ಆಗಿರೋದ್ರಿಂದ ಈ ಒಂದು ಯೋಜನೆಯನ್ನು ತಂದಿರಲಾಗಿರುತ್ತೆ. ಇನ್ನು ಹಾಗಾದರೆ ಈ ಒಂದು ಯೋಜನೆಗೆ ಯಾರೆಲ್ಲ ಅಪ್ಲೈ ಮಾಡ್ಬೋದಪ್ಪ ಅಂತ ನೋಡೋದಾದರೆ, ಮೊದಲನೇದಾಗಿ ಅಪ್ಲೈ ಮಾಡುವಂಥವ್ರು ಕರ್ನಾಟಕದ ನಿವಾಸಿಯಾಗಿರ್ಬೇಕಾಗುತ್ತೆ. ಅವರ ವಯಸ್ಸು ಬಂದು ಕನಿಷ್ಠ 18 ವರ್ಷದಿಂದ ಮೇಲ್ಪಟ್ಟಿರಬೇಕಾಗುತ್ತೆ. ಇನ್ನು ಕುರಿ ಅಥವಾ ಮೇಕೆ ಸಾಕಾಣಿಕೆಯನ್ನು ಆಲ್ರೆಡಿ ಗೊತ್ತಿರಬೇಕಾಗಿರುತ್ತೆ. ಇನ್ನು ಸ್ಥಳೀಯ ಅಥವಾ ಜಿಲ್ಲಾ ಮಟ್ಟದ ಕುರಿ ಸಾಕಾಣಿಕೆ ಉತ್ಪಾದಕರ ಸಹಕಾರಿ ಸಂಘದ ಸದಸ್ಯತ್ವ ಹೊಂದಿರಬೇಕಾಗುತ್ತೆ. ಶೀಪ್ ಕೋಆಪರೇಟಿವ್ ಸೊಸೈಟಿ ಮೆಂಬರ್ಶಿಪ್ಪನ್ನು ಇರಬೇಕಾಗುತ್ತೆ. ಇವುದೇ ಆದಂಥ ಸಪ್ರೇಟಾಗಿ ಒಂದು ಸಂಘಗಳಿರುತ್ತೆ. ಆ ಸಂಘದಲ್ಲಿ ನೀವು ಒಬ್ಬರು ಮೆಂಬರ್ ಆಗಿರಬೇಕಾಗುತ್ತೆ. ಸರ್ಕಾರದ ಅಧಿಕೃತ ಪೋರ್ಟಲ್ನಲ್ಲಿ ನೋಂದಣಿತ ಮಾಡ್ಕೊಂಡಿರ್ಬೇಕಾಗುತ್ತೆ. ಇನ್ನು ಕನಿಷ್ಠ 1000 ಚದರ ಅಡಿ ಜಾಗ ಹೊಂದಿರಬೇಕಾಗುತ್ತೆ. ಅಂದರೆ ಕುರಿ ಸಾಕಾಣಿಕೆ ಮಾಡಲು ನಿಮಗೆ 1000 ಅಡಿ ಜಾಗ ಇರಬೇಕಾಗುತ್ತೆ. ಇನ್ನು ಒಂದು ಕುಟುಂಬದಲ್ಲಿ ಒಬ್ಬರು ಮಾತ್ರ ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದಾಗಿರುತ್ತೆ ಮತ್ತು ಈ ಒಂದು ಬೆನಿಫಿಟ್ನ ಪಡ್ಕೋಬೋದಾಗಿರುತ್ತೆ. ಮತ್ತು ಈ ಯೋಜನೆಯ ಸ್ಥಿತಿ ಹೇಗಿರುತ್ತೆ ಅನ್ನೋದಾದರೆ, 2026ರಲ್ಲಿ ಆರಂಭದಿಂದಲೇ ಈ ಒಂದು ಯೋಜನೆಯನ್ನು ಬಹುತೇಕ ಜಿಲ್ಲೆಗಳಲ್ಲಿ ಜಾರಿ ತರಲಾಗಿದ್ದು, ಕೆಲವೊಂದು ಜಿಲ್ಲೆಗಳಲ್ಲಿ ಅನುದಾನ ಬಿಡುಗಡೆ ಮಾಡಲಾಗಿರುತ್ತೆ ಮತ್ತು ಕೆಲವೊಂದು ಭಾಗಗಳಲ್ಲಿ ಸ್ವಲ್ಪ ಲೇಟ್ ಆಗ್ತಿತ್ತು. ಬಟ್ ಆ ಒಂದು ಯೋಜನೆಯಿಂದ ನಿಮಗೆ ಅಮೌಂಟ್ ಅಂತೂ ಬಂದೇ ಬರುತ್ತೆ. ಇನ್ನು ನಿಮ್ಮ ಈ ಜಿಲ್ಲೆಗಳಲ್ಲಿ ಅರ್ಜಿ ಸ್ವೀಕಾರ ಅಥವಾ ಅನುದಾನ ಲಭ್ಯತೆ ಕುರಿತು ನಿಖರ ಮಾಹಿತಿಯನ್ನು ನೀವು ಪಡಿಬೇಕಪ್ಪ ಅಂದರೆ, ನಿಮ್ಮ ಪಶುಸಂಗೋಪನಾ ಇಲಾಖೆ ಅಥವಾ ಅನಿಮಲ್ ಹಸ್ಬೆಂಡರಿ ಡಿಪಾರ್ಟ್ಮೆಂಟ್ ಆಫೀಸ್ನಲ್ಲಿ ನೀವು ಈ ಒಂದು ಯೋಜನೆ ಬಗ್ಗೆ ಇನ್ಫಾರ್ಮೇಷನ್ನ ಹೆಚ್ಚಾಗಿ ತಿಳ್ಕೊಬೋದಾಗಿರುತ್ತೆ. ಇನ್ನು ಈ ಒಂದು ಯೋಜನೆಗೆ ಹೇಗೆ ಅಪ್ಲೈ ಮಾಡಬೇಕಪ್ಪ ಅಂದರೆ, ಇದು ತುಂಬ ಸಿಂಪಲ್ ಆಗಿದ್ದು, ಫೋನಲ್ಲದೆ ಆಫ್ಲೈನಲ್ಲಿ, ಅಂದರೆ ನಿಮ್ಮ ತಾಲೂಕು ಪಶುಸಂಗೋಪನಾ ಅಥವಾ ಪಶು ವೈದ್ಯಕೀಯ ಕಚೇರಿಗೆ ಅಥವಾ ವೆಟರ್ನರಿ ಆಫೀಸ್ನಲ್ಲಿ ಹೋಗಿ ನೀವು ಈ ಒಂದು ಯೋಜನೆಯ ಬೇಕಾಗಿರುವಂಥ ಫಾರ್ಮ್ನ ತಗೊಂಡು ಅಗತ್ಯ ದಾಖಲಾತಿಗಳೊಂದಿಗೆ ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದಾಗಿರುತ್ತೆ. ಹಾಗಾದರೆ ಈ ಒಂದು ಯೋಜನೆಗೆ ಅಪ್ಲೈ ಮಾಡಬೇಕಾದ್ರೆ ಬೇಕಾಗಿರುವಂಥ ಡಾಕ್ಯುಮೆಂಟ್ ಯಾವೆಲ್ಲ ಅಂತ ನೋಡೋದಾದರೆ, ಮೊದಲನೇದಾಗಿ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಮತ್ತು ಇತ್ತೀಚಿನ 2 ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ನಿಮ್ಮದು ಕ್ಯಾಸ್ಟ್ ಸರ್ಟಿಫಿಕೇಟ್, if some ಕ್ಯಾಟಗರಿಗೆ caste certificate ಕೂಡ ಕೇಳ್ತಿದ್ದಾರೆ ಅಂಥವ್ರಿಗೆ, ಮತ್ತು ಕುರಿ ಸಾಕಾಣಿಕೆ ಸಂಘದ ಸದಸ್ಯತ್ವ ಇರುವಂಥದ್ದು.
ನೀಡಬೇಕಾಗಿರುತ್ತೆ. ಇನ್ನು ಇದೆಲ್ಲ ಆದಮೇಲೆ ನಿಮಗೆ ನಿಮ್ಮ ಸೆಲೆಕ್ಷನ್, ನಿಮ್ಮ ಅರ್ಜಿಯನ್ನು ಹೇಗೆ ಸೆಲೆಕ್ಷನ್ ಮಾಡ್ತಾರೆ ಅಂತ ನೋಡ್ತಾ ಇದ್ದರೆ, ನಿಮ್ಮ ಅರ್ಜಿ ಸಲ್ಲಿಸಿದ ನಂತರ ಜಿಲ್ಲಾ ಹಾಗೆ ಜಿಲ್ಲಾ ಮಟ್ಟದಲ್ಲಿ ಸಮಿತಿ ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು ಮತ್ತು ಪಶುಸಂಗೋಪನಾ ಇಲಾಖೆಯ ಸಹಕಾರ ನಿರ್ದೇಶಕರು ಮತ್ತು ಲೀಡ್ ಬ್ಯಾಂಕ್ನ ಮ್ಯಾನೇಜರು ಸಹ ಬರಲಾಗ್ತಾರೆ. ಮತ್ತು ಅಲ್ಲಿ ಚೆಕ್ ಮಾಡ್ತಾರೆ ಹೇಗಿದೆ ಏನು ಅಂತ ಎಲ್ಲ. ಮತ್ತು ಜಾಗ ಎಲ್ಲ ಇರೋದನ್ನೆಲ್ಲ ಚೆಕ್ ಮಾಡಿ ಅದಾದಮೇಲೆ ನಿಮಗೆ ಈ ಒಂದು ಲೋನ್ ಅಮೌಂಟ್ ಹಾಗೆ ಸಬ್ಸಿಡಿಯನ್ನು ಸ್ಯಾಂಕ್ಷನನ್ನು ಮಾಡಲಾಗುತ್ತೆ. ಸೊ ಇದಾಗಿರುತ್ತೆ ಇವತ್ತಿನ ವಿಡಿಯೋ. ಈ ಒಂದು ವಿಡಿಯೋದ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇತ್ತಪ್ಪ ಅಂದರೆ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಯೋಜನೆ ಬಗ್ಗೆ ನಿಮಗೆ ಹೆಚ್ಚಾಗಿ ತಿಳ್ಕೊಬೇಕಂದ್ರೆ ನಿಮ್ಮ ನಿಯರೆಸ್ಟ್ ಇರುವಂಥ ಪಶುಸಂಗೋಪನಾ ಇಲಾಖೆಗೆ ಭೇಟಿ ನೀಡಿ ಅಂತ ಹೇಳ್ತಾ, ಹಾಗೆ ಮತ್ತೊಮ್ಮೆ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ಇದೇ ಥರದ ಹೆಚ್ಚಿನ ಮಾಹಿತಿಗಾಗಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.